ಸಿಂಧು, ಎಷ್ಟು ಸಲ ಹೇಳಿದ್ದೀನಿ ಇದನ್ನ ಮೇಲ್ಗಡೆ ಇಕ್ಬೇಡ ಅಂತ. ಒಂದು ಸ್ವಲ್ಪ ಲೇಟ್ ಆಗಿದ್ರೆ ನಮ್ಮ ಅಮ್ಮನ ತಲೆ ಮೇಲೆ ಬಿದ್ದಿರೋದು.
ದರಿದ್ರದ್ದು ಓಡೋದು ಲೇಟು, ಬೀಳೋದು ಲೇಟು.
ಆ.
ಎತ್ತ ಆಚೆ ಬಿಸಾಕ್ ಬಬ್ಲಿ.
ಸಿಂಧು, ಇರೋದೇ ಒಂದು ಗಡಿಯಾರ, ಬಿಸಾಕ್ಬಿಟ್ಟು ಏನು ಮಾಡೋದು?
ಬಿದ್ದಿಲ್ಲ ಅಂದ್ರೂ ಏಂತಕ್ಕೆ ಇಟ್ಕೊಳೋದು ಈ ಗಡಿಯಾರನ?
ಏನು ಸಿಂಧು, ಏನೋ ಹೇಳ್ತಾ ಇದೀಯಾ?
ಅಯ್ಯ, ಬಿಸಾಕ್ ಬಬ್ಲಿ, ಅತ್ತೆ ತಲೆ ಮೇಲೆ ಬಿದ್ದಿದ್ರೆ ಏನಾಗಿರೋದು?
ನಮ್ಮಮ್ಮ ಎಷ್ಟು ಪುಣ್ಯ ಮಾಡೋರೋ ನಿಂತಾರ ಸೊಸೆ ಸಿಗಕ್ಕೆ.
ಹ್ಞೂ, ಹೌದು ಬಬ್ಲಿ, ಇರೋದು ಒಂದೇ ಗಡಿಯಾರ, ಅಲ್ಲೇ ಇಕ್ಕು.
ಹ್ಞೂ, ಹೌದು ಸಿಂಧು, ಇರೋದೇ ಒಂದು ಗಡಿಯಾರ, ಅದನ್ನು ಬಿಸಾಕ್ಬಿಟ್ರೆ ಏನು ಮಾಡೋದು?
ಹ್ಞೂ, ಹೌದು ಬಬ್ಲಿ, ಅಲ್ಲೇ ಇಡು.
ಸಿಂಧು, ನಮ್ಮ ಅಮ್ಮನ ತಲೆ ಮೇಲೆ ಏನಾದರೂ ಬಿದ್ದೋದ್ರೆ?
ಹಾ, ಅವಾಗ ಬಿಸಾಕಣ, ಇವಾಗ ಇಡು ಅಲ್ಲೇ.
Women.
ಮೇಲ್ ಮೇಲ್ ಡೌರಾಣಿ ಓ ಒಳಗೊಳಗ್ ಲವ್.